ನಮಸ್ಕಾರ. ನೀವು ಕಾರಿನಲ್ಲಿ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಯಾವುದಾದರೂ ಕಾರ್ಯಕ್ರಮಕ್ಕೆ ಹೋಗುವವರಾಗಿದ್ದರೆ ಒಂದಿಷ್ಟು ಎಚ್ಚರಿಕೆಯಿಂದ ಈ ವಿಡಿಯೋವನ್ನು ನೋಡಬೇಕು ಎನ್ನುವುದು ನಮ್ಮ ಕಳಕಳಿಯ ಮನವಿ. ಯಾಕಂತ ಹೇಳಿದರೆ, ಒಂದಿಷ್ಟು ಮೈಮರೆವು ಆ ಮಗುವಿನ ಪ್ರಾಣಕ್ಕೆ ಸಂಚಕಾರ ಕೂಡ ತರಬಹುದು ಎನ್ನುವುದು ಈ ವಿಡಿಯೋ ಕ್ಲಿಪ್ನಲ್ಲಿರುವಂಥ ಕಥೆಯನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ತಂದೆ ತಾಯಿ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ಕಾರಿನಲ್ಲಿ ಒಂದು ಮದುವೆಗೆ ಹೋಗಿರ್ತಾರೆ. ಹಾಲ್ನ ಹೊರಗೆ ತಾಯಿ ಕಾರಿನಿಂದ ಒಂದು ಮಗುವನ್ನು ಕರೆದುಕೊಂಡು ಇಳಿತಾರೆ. ತಂದೆ ಕಾರನ್ನು ಪಾರ್ಕ್ ಮಾಡಬೇಕು ಅಂತ ಹೇಳಿ ಮುಂದೆ ಹೋಗ್ತಾರೆ. ಕಾರನ್ನು ಪಾರ್ಕ್ ಮಾಡಿದ ಬಳಿಕ ಕಾರಿನಿಂದ ಇಳಿದು ಹಾಲ್ನ ಒಳಗೆ ಹೋಗ್ತಾರೆ. ಕಾರಿನ ಹಿಂಬದಿಯಲ್ಲಿ ಮೂರು ವರ್ಷದ ಅವರ ಪುಟ್ಟ ಮಗು ಮಲಗಿದ್ದನ್ನು ಅವರು ಗಮನಿಸಿರಲಿಲ್ಲ. ಅವರ ತಲೆಯಲ್ಲಿ ಹೆಂಡತಿಯೇ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ಹೋಗಿದ್ದಾರೆ ಎನ್ನುವುದು ಇರುತ್ತೆ. ಒಳಗೆ ಹೋದ ನಂತರ ತಾಯಿ ಮಗುವಿನೊಂದಿಗೆ ಬೇರೆ ಕಡೆ, ತಂದೆ ಇನ್ನೊಂದು ಕಡೆ ಇರ್ತಾರೆ. ಹೀಗೆ ಮದುವೆಯ ಕಾರ್ಯಕ್ರಮಗಳೆಲ್ಲ ಮುಗಿದ ಬಳಿಕ ಇಬ್ಬರು ಒಟ್ಟಿಗೆ ಸಂಧಿಸಿದಾಗ ಚಿಕ್ಕ ಮಗು ಎಲ್ಲಿ ಎನ್ನುವಂಥ ಪ್ರಶ್ನೆ ಬರುತ್ತೆ. ಆಗ ಇಬ್ಬರೂ ಹಾಲಲ್ಲಿ ಹುಡುಕ್ತಾರೆ, ಆದರೆ ಎಲ್ಲಿಯೂ ಮಗು ಸಿಗುವುದಿಲ್ಲ. ನಂತರ ಕಾರಲ್ಲಿ ಮಲಗಿರ್ಬೋದಾ, ಆಗ ಬಿಟ್ಟು ಬರುವಾಗ ಯಾರೋ ಕರ್ಕೊಂಡು ಹೋಗಿಲ್ಲ ಎನ್ನುವಂಥದ್ದು ಅರಿವಿಗೆ ಬರುತ್ತೆ. ಇಬ್ಬರು ಕಾರಿನ ಹತ್ತಿರ ಬರ್ತಾರೆ. ಹಿಂದಿನ ಸೀಟಲ್ಲಿ ಆ ಮಗು ಮಲಗಿರುತ್ತೆ. ಬಾಗಿಲು ತೆಗೆದಾಗ ಮಗು ಪ್ರಜ್ಞಾಹೀನ ಸ್ಥಿತಿಯಲ್ಲಿರುತ್ತೆ. ಇಬ್ಬರು ತಕ್ಷಣ ಮಗುವನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಆದರೆ ಆಸ್ಪತ್ರೆಯಲ್ಲಿ ಮಗು ಸತ್ತಿದೆ ಅಂತೇಳಿ ವೈದ್ಯರು ಘೋಷಿಸ್ತಾರೆ. ಸೊ ಒಂದಿಷ್ಟು ಆ, ಎಚ್ಚರಿಕೆಯಿಂದ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ, ಕಾರಿನಿಂದ ಇಳಿಯುವಾಗ ಹಿಂದಿನ ಸೀಟಲ್ಲಿ ಮಕ್ಕಳು ಮಲಗಿದರೆ ದಯವಿಟ್ಟು ಅವರನ್ನು ಎಬ್ಬಿಸಿ ಕರೆದುಕೊಂಡು ಹೋಗುವುದು ನಿಜಕ್ಕೂ ಆ ಮಗುವಿನ ಪ್ರಾಣವನ್ನು ಉಳಿಸಬಲ್ಲದು. ಇಲ್ಲದೆ ಹೋದರೆ ಮಗು ಎಚ್ಚರವಾದಾಗ ಅಲ್ಲಿ ಗಾಳಿ ಸಫೋಕೇಟಿಂಗ್ ಆಗಿ, ಅಂದರೆ ಉಸಿರುಗಟ್ಟಿ, ಯಾವುದೇ ಒಂದು ಗಾಳಿಯ ಸೇವನೆ ಇಲ್ಲದೆ ಉಸಿರುಗಟ್ಟಿ ಅಲ್ಲಿಯೇ ಪ್ರಾಣವನ್ನು ಕಳೆದುಕೊಳ್ಬೇಕಾಗಬಹುದು. ಬಹುಶಃ ಈ ಮಗು ಕೂಡ ಕೊನೆಯ ಕ್ಷಣದಲ್ಲಿ ಎಷ್ಟರ ಮಟ್ಟಿಗೆ ಒದ್ದಾಡಿರಬಹುದು ಎನ್ನುವುದು ಆ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಹೇಳಲಾರದಂಥ ಪರಿಸ್ಥಿತಿಯಲ್ಲಿ ಹೇಳಲಾಗದ ಜಾಗಕ್ಕೆ ಹೋಗಾಗಿದೆ. ಒಂದು ಮಗುವನ್ನು ಅಪ್ಪ ಅಮ್ಮ ಕಳೆದುಕೊಂಡಿದ್ದಾರೆ. ಇದು ನಡೆದದ್ದು ರಾಜಸ್ಥಾನದ ಕೋಟ ಎನ್ನುವ ಪ್ರದೇಶದಲ್ಲಿ. ಇದು ಎಲ್ಲಿಯೂ ನಡಿಬೋದು. ನಮ್ಮ ಒಂದಿಷ್ಟು ಆ, ಮೈಮರೆವು ಯಾವುದೇ ಪ್ರದೇಶದಲ್ಲಿ, ಯಾವುದೇ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಪ್ರಾಣವನ್ನು ಕಸಿಯಲಬಹುದು. ಹಾಗೆ ಆಗದಿರಲಿ ಎನ್ನುವುದು ನಮ್ಮ ತುಳುನಾಡ್ ನ್ಯೂಸ್ನ ಕಳಕಳಿಯ ಮನವಿ.